Hi all, welcome to LR's View channel. ಇವತ್ತು ನಾನು ಸೂಪರ್ ಆಗಿರುವಂತಹ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾಲ್ಕು ಬ್ರೌನ್ ಬ್ರೆಡ್ನ ನಾನು ತೊಗೊಂಡಿದ್ದೀನಿ. ನೀವು ಮಾಮೂಲಿ ಬ್ರೆಡ್ನು ಕೂಡ ತೊಗೋಬೋದು. ಹಾಗೆ ಟೊಮೊಟೊ ಎರಡು ಸಣ್ಣದಾಗಿ ಕಟ್ ಮಾಡಿರೋದು, ಮತ್ತು ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವೀಟ್ ಜೋಳನ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಚಿಲ್ಲಿ ಫ್ಲೇಕ್ಸು ಮತ್ತು ಪೆಪ್ಪರ್ ಪೌಡರ್ನ ಒನ್ ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಬೆಣ್ಣೆ ಸ್ವಲ್ಪ ತೊಗೊಂಡಿದ್ದೀನಿ, ಚೀಸ್ ಸ್ವಲ್ಪ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಸ್ಯಾಂಡ್ವಿಚ್ ಮೇಕರ್ ಅಥವಾ ಪ್ರೆಸ್ಟೀಜ್ ಅವರ ಗ್ರಿಲ್ ಮೇಕರ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ವಿಡಿಯೋ ಕೂಡ ಮಾಡಿದ್ದೀನಿ, ಫುಲ್ ಅನ್ಬಾಕ್ಸಿಂಗ್ ಮಾಡಿರೋದು, ಚೆಕ್ ಮಾಡಿ. ಹಾಗೆ ನಾನಿವಾಗ ಫಸ್ಟು ಫ್ರೀ ಹೀಟ್ ಮಾಡಿಕೊಂಡು ಅದಕ್ಕೆ ನಾನು ಬೆಣ್ಣೆನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಬೆಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಅದು ಬೇಸ್ಗೆ ಅಂಟಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ಅದು ಆ್ಯಕ್ಚುಲಿ ಅಂಟೋದಿಲ್ಲ. ಆದರೂ ಕೂಡ ನಾನು ಸ್ವಲ್ಪ ಬೆಣ್ಣೆನ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಬ್ರೆಡ್ಗೆ ಬೆಣ್ಣೆನ ಈ ರೀತಿಯಲ್ಲಿ ನಾನು ಇವಾಗ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಬೋದು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ರೀತಿಯಲ್ಲಿ ನಾನು ಬ್ರೆಡ್ ಸ್ಲೈಸ್ಗೆ ನೀಟಾಗಿ ಬೆಣ್ಣೆನೆಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ತುಂಬ ಬೇಗನೂ ಮಾಡ್ಕೊಬಹುದು. ಈ ರೆಸಿಪಿ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಇದಕ್ಕೆ ಇವಾಗ ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಟೊಮೊಟೊನ ಹಾಕೋತಾ ಇದ್ದೀನಿ. ನಾನು ಈಗ ಟೊಮೊಟೊನ ಫಸ್ಟು ಎರಡಕ್ಕೂ ಕೂಡ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನಾನು ಹಾಕೋತಾ ಇದ್ದೀನಿ. ನಂತರ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ನಿಮಗೆ ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಈ ರೀತಿಯೆಲ್ಲ ಹಾಕೋಬೋದು. ಮತ್ತು ಇದರಲ್ಲಿ ಕ್ಯಾಪ್ಸಿಕಮ್ನ ನೋಡಿ ಸ್ವಲ್ಪ ಹಾಕೋತಾ ಇದ್ದೀನಿ. ತುಂಬ ಹಾಕ್ಕೊಂಡ್ರೆ ಅದು ನೀಟಾಗಿ ಕ್ಲೋಸ್ ಮಾಡೋಕ್ಕೂ ನನಗೆ ಕರೆಕ್ಟಾಗಿ ಆಗಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಹಾಕೋತಾ ಇರೋದು. ಮತ್ತು ಇಲ್ಲಿ ಸ್ವೀಟ್ ಕಾರ್ನು ಕೂಡ ನೀಟಾಗಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಹಾಕೊಂಡ ನಂತರ ಚಿಲ್ಲಿ ಫ್ಲೆಕ್ಸ್ನ ಹಾಗೆ ಮೇಲ್ಗಡೆ ಉದುರಿಸಿದ್ದೀನಿ. ನಂತರ ಇದಕ್ಕೆ ನಾನು ಪೆಪ್ಪರ್ ಪೌಡರ್ ಕೂಡ ಮೇಲೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾವು ಇದಕ್ಕೆ ಸಾಲ್ಟ್ ಕೂಡ ಸ್ವಲ್ಪ ಸೇರಿಸ್ಕೊಬೇಕಾಗುತ್ತೆ. ಆಲ್ರೆಡಿ ಸಾಸ್ಗಳಲ್ಲಿ ಸಾಲ್ಟ್ ಇರುತ್ತೆ, ಅದರಿಂದ ಜಸ್ಟ್ ವೆಜಿಟೇಬಲ್ಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ನೋಡಿ ಈ ರೀತಿಯಲ್ಲಿ ಸಾಲ್ಟನ್ನು ಹಾಕೊಂಬಿಡಿ. ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಇವಾಗ ಮಯೋನೀಸ್ನ ಕೂಡ ನಾನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅದು ಹಾಕೋದ್ರಿಂದ ನಿಮಗೆ ಅದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಪಿಜ್ಜಾಗಳಿಗೂ ಕೂಡ ಹಾಕ್ತಾರಲ್ವ, ಅದು ಒಂಥರ ಟೇಸ್ಟು ಪಿಜ್ಜಾ ಥರನೇ ಬರುತ್ತೆ. ಈಗ ನಾನು ಇದಕ್ಕೆ ಪಿಜ್ಜಾ ಸಾಸ್ನು ಕೂಡ ಒನ್ ಟೇಬಲ್ ಸ್ಪೂನಷ್ಟು ಎರಡಕ್ಕೂ ಕೂಡ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿದ ನಂತರ ಪಿಜ್ಜಾಗೂ ಕೂಡ ಇದೇ ರೀತಿಯಲ್ಲಿ ನಾವು ಮಾಡ್ಕೊಬೋದು. ಅದು ಕೂಡ ಈ ರೀತಿಯಲ್ಲಿ ಮಾಡೋದ್ರಿಂದ ನಿಮಗೆ ಸುಲಭವಾಗಿ ಬೇಗನೆ ಮಾಡ್ಕೊಬೋದು. ಪಿಜ್ಜಾ ರೆಸಿಪಿನೂ ಕೂಡ ನನ್ನ ಚಾನಲಲ್ಲಿ ನಾನು ಹಾಕಿದ್ದೀನಿ. ಈಗ ನೋಡಿ, ಚೀಸ್ ಸ್ಲೈಸ್ನ ನಾನು ನೋಡಿ ಈ ರೀತಿಯಲ್ಲಿ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಬೇಕಾದ್ರೆ ನೀವು ಚೀಸ್ನು ಕೂಡ ತುರಿದು ಹಾಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲೆ ನೋಡಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಹಾಗೆ ಪೆಪ್ಪರ್ ಪೌಡರ್ನು ಕೂಡ ನೀಟಾಗಿ ಎಲ್ಲದಕ್ಕೂ ಕೂಡ ಹಾಕೋತಾ ಇದ್ದೀನಿ. ಇಷ್ಟು ಸುಲಭ ಅಲ್ವಾ ಮಾಡೋದು? ನೀವು ಕೂಡ ಈ ರೀತಿ ಟ್ರೈ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ಈಗ ನಾನು ನೋಡಿ ಈ ರೀತಿ ಇನ್ನೊಂದು ಸ್ಲೈಸ್ನ ಕ್ಲೋಸ್ ಮಾಡಿ ಬ್ರೆಡ್ನ ಇಟ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಲ್ಲಿ ಪ್ರೆಸ್ಟೀಜ್ ಅವ್ರದ್ದು ಗ್ರಿಲ್ ಮೇಕರಲ್ಲಿ ನೋಡಿ ಈ ರೀತಿ ಆಯಿಲ್ ಕಲೆಕ್ಟರ್ ಕೂಡ ಕೊಟ್ಟಿದ್ದಾರೆ. ಅದು ನೋಡಿ ಬಟರ್ ಹಾಕಿದ ತಕ್ಷಣ ನಾನು ಬಟರ್ ಜಾಸ್ತಿ ಆಗಿದ್ದರೆ ಖಂಡಿತವಾಗ್ಲೂ ಅದರಲ್ಲಿ ಬಂದು ಕಲೆಕ್ಟ್ ಆಗೋದು. ಹಾಗೆ ರೆಡ್ ಇಂಡಿಕೇಟರ್ ಬಂದು ಇದು ಆನ್ ಆಗಿದೆ ಅಂತ ತೋರಿಸುತ್ತೆ. ಆ್ಯಕ್ಚುಲಿ ನೋಡಿ ಸ್ವಲ್ಪ ಹೀಟ್ ಆಗಿದೆ. ಈಗ ನೀಟಾಗಿ ಎಲ್ಲ ಕಡೆ ಬಟರ್ ಸ್ಪ್ರೆಡ್ ಆಗಿದೆ. ಈಗ ಇದಕ್ಕೆ ನಾನು ಬ್ರೆಡ್ ಸ್ಲೈಸ್ನ ಹೀಗೆ ಇಟ್ಕೋತಾ ಇದ್ದೀನಿ. ನೋಡಿ ಎರಡೇ ಅದರಲ್ಲಿ ಆಗೋದು, ಅಷ್ಟು ಸೈಜ್ ದೊಡ್ಡದಾಗೇ ಇದೆ. ಆ್ಯಕ್ಚುಲಿ ಸಿಂಗಲ್ಗಿಂತ ಈ ಥರ ತೊಗೊಳೋದ್ರಿಂದ ನೀವು ಎಲ್ಲ ರೀತಿ ರೆಸಿಪಿಗಳನ್ನ ಕೂಡ ಮಾಡ್ಕೊಬಹುದು. ನೋಡಿ ಈ ರೀತಿ ನಾನೀಗ ಮೇಲೆ ಸ್ವಲ್ಪ ಬಟರ್ನ ಸ್ಪ್ರೆಡ್ ಮಾಡಿ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಇದು ಎಷ್ಟು ಬೇಗ ಆಗುತ್ತೆ ಅಂದರೆ ಜಸ್ಟ್ ಒನ್ ಮಿನಿಟಲ್ಲಿ ಆಗಿಬಿಡುತ್ತೆ. ನೋಡಿ ಗ್ರೀನ್ ಕಲರ್ ಇಂಡಿಕೇಟರ್ ಆನ್ ಆಗಿದೆ ಅಂತ ಹೇಳಿದ್ರೆ ಇದು ರೆಡಿಯಾಗಿದೆ ಅಂತ. ಈಗ ನಾನು ಸ್ವಿಚ್ ಆಫ್ ಮಾಡಿಕೊಂಡು ಈಗ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಲ್ಲಿ ವಾವ್, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನೋಡಿದ್ರಲ್ಲ ನೀವು ಕೂಡ ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಅಂತ. ತುಂಬ ಬಿಸಿ ಇರುತ್ತೆ, ಸೊ ಇದನ್ನು ಡೈರೆಕ್ಟಾಗಿ ಮುಟ್ಟೋಕೆ ಹೋಗಬೇಡಿ, ಅದು ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು. ನೋಡಿ ಈಗ ನಾನು ಎತ್ತಿಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ನಾನು ಕೂಡ ಇದರಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ತವಾ ಮೇಲೆ ಕೂಡ ಮಾಡ್ಕೊಬಹುದು, ಅದು ಕೂಡ ತುಂಬಾ ಚೆನ್ನಾಗೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ವಾವ್, ಮತ್ತು ಚೀಸ್ ಮಾತ್ರ ಸಖತ್ತಾಗಿ ಮೆಲ್ಟ್ ಆಗಿದೆ. ಟೇಸ್ಟ್ ಮಾಡಿದ್ರಂತೂ ಅದ್ಭುತವಾಗಿದೆ. ನೀವು ಕೂಡ ಈ ರೀತಿಯಲ್ಲಿ ಟ್ರೈ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ. Thank you all.